ಅಯ್ಯ, ಯಾರಿ ಹುಡುಗಿ ಇಲ್ಯಾಕ್ ಬಂದತ್ತಿದೆ?
ಅಜ್ಜ.
ಏ ಹುಡುಗಿ, ಏ ಅಪ್ಪಿ, ಯಾರ್ ನೀನು? ಕೆಳಗಿಳಿ ಕೆಳಗಿಳಿ.
ಅಜ್ಜ, ಆ ಬಾಲ್ ಕೊಡೆ, ಆ ಬಾಲ್ ಕೊಡೆ ಅಜ್ಜ.
ಯವ್ವ, ತಲೆಗೆ ಬಾಲ್ ಹೋಗಿತ್ತಲ್ಲ ಈ ಹುಡುಗಿ.
ಹಾ, ಕೊಡೆ ಕೊಡೆ ಅಜ್ಜ, ಕೊಡೆ.
ಯಾವಿ, ಯಾರ್ ನೀನು? ಯಾರ್ ಹುಡುಗಿ ನೀನು? ಇಲ್ಯಾಕ್ ಬಂದಿ ಒಳಗ ಸ್ಟಾಫ್ ರೂಮ್ನಾಗ? ಹಾ?
ಆ, ಇಲ್ಲೇ ನಮ್ಮ ಅಕ್ಕ, ಆಮೇಲೆ ಪಿಂಕಿ ಅಕ್ಕ, ಗೌರಿ ಅಕ್ಕ ಎಲ್ಲಾರು ಬಂದಾರ. ಅಲ್ಲೇ ಅವ್ರದ್ದು ಸರ್ ಬಂದ್ರಂತ, ನನಗ ಬೈದ್ರ. ನಾ ಅದಕ್ಕೆ ಇಲ್ಲೇ ಓಡ್ ಬಂದ್ಬಿಟ್ಟೆ ಅಜ್ಜ.
ತೂ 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 ತೂ, ಯಾವ್ದ ಸ್ಟೂಡೆಂಟ್ ಸಣ್ಣ ತಂಗಿನ ಇದು. ಯಾಪಿ, ಮೊದಲು ನೀ ಕೆಳಗಿಳಿ, ಹಂಗೆಲ್ಲ ಟೇಬಲ್ ಮ್ಯಾಗ ನಿಂದ್ರಬಾರ್ದು, ಕೆಳಗಿಳಿ.
ಹ್ಞೂ ಅಜ್ಜ. ಬಾಲ್ ಕೊಡು ಅಜ್ಜ. ಅಜ್ಜ, ಬಾಲ್ ಆಟ ಆಡೋಣ ಬಾ ಅಜ್ಜ. ನನ್ ಜೊತೆ ಯಾರು ಆಟ ಆಡಕ್ ಬರುವಲ್ರು ನೋಡು.
ತೂ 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 ತೂ, ಇದೇನು ಅಜ್ಜ ಅಜ್ಜ ಅಂತ ಕರೆಯಕತ್ತೈತೆ ಉಮರ ಈ ಹುಡುಗಿ. ಏ ಪ್ಯೂನ್, ಸೆಕ್ಯೂರಿಟಿ ಪ್ಯೂನ್.
ಅವರು ಬರ್ತಾರೇನ ಅಜ್ಜ ಬಾಲ್ ಆಟ ಆಡಕ್ಕೆ?
ಏ ಹುಡುಗಿ, ಸುಮ್ಮನೆ ನಿಂದ್ರ, ಸುಮ್ಮನೆ ನಿಂದ್ರ. ಯಾರ್ದಾರ ಆಫೀಸ್ ರೂಮ್ನ್ಯಾಗ ಬಂದ್ಬಿಡ್ದು ನಂಗ? ಹಾ, ಹೇಳ್ದೆ ಕೇಳ್ದ ಬರ್ಬಾರ್ದಂಗ. ಮತ್ತೆ ನನಗ ಕೇಳ್ತೀನ ಅಜ್ಜ ಅಜ್ಜ ಅನ್ಕೊಂತ? ಕೊಡ್ಲೇನ ಒಂದೆ?
ಆ. ಆ, ಅಕ್ಕ, ಗಾರಿ ಅಕ್ಕ.
ಸುಮ್ನಾಗ ಸುಮ್ನಾಗ ಅಳ್ಬೇಡ. ಇದೇನೋ ಮರ ಅಳಕತ್ತಲ್ಲ ಈ ಹುಡುಗಿ.
ನೀ ಕೆಟ್ಟ ಅಜ್ಜ, ನೀ ಚಲೋ ಇಲ್ಲ.
ಸರ.
ಏ, ನಿನ್ನ ಬುದ್ಧಿಗಿದ್ದಿ ಐತಿಲ್ಲೋ? ಸಣ್ಣ ಸಣ್ಣ ಹುಡುಗರೆಲ್ಲ ಒಳಗ್ ಬಂದಾವ, ಎಲ್ಲೋಗಿದ್ಯೋ?
ಸರ, ನಾನು ಬಾಗಲ್ದಾಗ ಕುಂತಿದ್ನಲ್ರಿ ಸರ.
ಬಾಗಲ್ದಾಗ ಕುಂತಿದ್ದಿ? ಮತ್ತೆ ಇಲ್ಲಿ ಹುಡುಗಿ ನೋಡಿಲೆ, ಎಲ್ಲಿಂದ ಬಂತಿ ಹುಡುಗಿ?
ಅಣ್ಣ, ಈ ಅಜ್ಜ ನನಗ ಬೈಯಾಕತ್ತಾರಣ್ಣ, ಅಜ್ಜ ಬೈಯಾಕತ್ತಾರ.
ಸರ, ಯಾರೀ ಹುಡುಗಿ?
ಅದನ್ನ ನಾನು ನಿನಗ ಕೇಳಾಕತ್ತೇನೋ, ಯಾರು ಈ ಹುಡುಗಿ ಅಂತೇಳಿ. ಇಲ್ಲಿ ಯಾಕೆ ಬಂದತ್ತಿದ? ಅಲ್ಲ, ಟೇಬಲ್ ಮ್ಯಾಲ ನಿಂತ ಜಿಗದಾಡಕತ್ತಿತ್ತು, ಬಾಲ್ ತಗೊಂಡು ತಲಿ ಹೊಡಿತು. ಹಾ.
ಹೌದ್ರಿ ಸರ. ಇದು ಹೆಂಗ ಆಸ್ ಬಂತಿ ಹುಡುಗಿ? ಅಪ್ಪಿ, ನೀ ಒಳಗೆ ಹೆಂಗ್ ಬಂದಿ?
ನಾನ ಅಣ್ಣ, ನೀನೆ ಮೊಬೈಲ್ನಾಗ ಏನ ಹಾಡು ನೋಡ್ಕೊಂತ ಕುಂತಿದ್ದಿ. ನಾ ಡ್ರೈವರ ಅಂತೇಳಿ ಹಾಡ್ ಹತ್ತಿತ್ತ, ಅದನ್ನ ನೋಡ್ಕೊಂತ ಡ್ಯಾನ್ಸ್ ಹೊಡ್ಕೊಂತ ಕುಂತಿದ್ದಿ ನೀನೆ. ನಾ ಹಗರ್ಕ ನಿನ್ ಕಡೆ ಕಾಲ ಹಾಸಿ ಬಂದು ಬಿಟ್ಟೆ ಅವಳಿಗೆ.
ಸರ, ಅದ ಹಂಗಲ್ರಿ ಸರ. ಸರ್, ಅದ ಹಂಗಲ್ರಿ.
ಏನ್ ಹಂಗಲ್ರಿ? ಮೈಯಾಗ ಬಾಳ ಸೊಕ್ಕ ಬಂದತ್ ನಿನಗ. ಅಲ್ಲೋ, ಇಲ್ಲೇ ಸಾಲ್ಯಾಗ ಆಫೀಸ್ ರೂಮ್ನ್ಯಾಗ ಹೊರಗ ಬಾಗಿಲಿಗೆ ಕುಂತು ನೀನು ನಾ ಡ್ರೈವರ್ ಅನ್ನೋ ಹಾಡ್ ಹಾಕೊಂಡ್ ಕುಂತಿದ್ಯಾ ನೀನು? ಎಷ್ಟ್ ಇದ್ದಿ ನೀನು ಅಂತೆ ನಾನು. ಹಾ, ಎಷ್ಟ್ ಇದ್ದಿ ನೀನು? ಬಾಳ ಲೂಸ್ ಬಿಟ್ಟೆ ನಿನಗ, ಟೈಟ್ ಮಾಡ್ಬೇಕು ನಿನಗ.
ಸರ, ಸಾರಿ ಸರ್, ಇನ್ನೊಮ್ಮೆ ಹಂಗಾಗಂಗಿಲ್ರಿ ಸರ್. ನಾ ಅಂಥದ್ದೇನು ಕೆಲಸ ಮಾಡಿಲ್ರಿ ಸರ್. ಈ ಹುಡುಗಿ ಏನೇನೋ ಸುಳ್ಳು ಹೇಳತ್ತತ್ರಿ ಸರ್.
ಕೊಡ್ಲೇನ ಒಂದು? ಯಾಕ ಈ ಹುಡುಗಿ ಸುಳ್ಳು ಹೇಳ್ತತನ? ಆ ಆ, ನಾನ ಎಷ್ಟು ಸಲ ಕೇಳೇನಿ ನೀ ಹಾಡ್ ಹಾಕೊಂಡ್ ಕೇಳೋದು, ಆದ್ರೆ ಈ ಹಾಡ್ ಹಾಕೊಂಡ್ ಕೇಳಿದ್ ನಾ ಯಾವಾಗ್ಲೂ ಕೇಳಿದ್ದಿಲ್ಲ. ಇವತ್ತು ಗೊತ್ತಾತ್ ನೋಡಿ ನಿಂದು ಬಂಡವಾಳ. ಇನ್ನೊಂದಿನ ಇನ್ನೊಂದ್ ಎರಡು ದಿನ ನೋಡ್ತೀನಿ ಮಗನ, ನಿನ್ನ ಕೆಲಸದಿಂದ ತೆಗೆದೋಗಿತೀನಿ.
ಸರ್, ಹಂಗೆ ಮಾಡಕ್ ಹೋಗ್ಬೇಡ್ರಿ ಸರ್. ದಯವಿಟ್ಟು ಹಂಗೆ ಮಾಡಕ್ ಹೋಗ್ಬೇಡ್ರಿ ಸರ್. ದಯವಿಟ್ಟು ರೀ ಸರ್, ಸಾರಿ ಸರ್. ಇನ್ನೊಮ್ಮೆ ಈ ತಪ್ಪು ನಡೆಯಂಗಿಲ್ರಿ ಸರ್. ಆ ಥರ ನಡ್ಕೊಂತೇನ್ರಿ ಸರ್. ದಯವಿಟ್ಟು ರೀ ಸರ್. ಸರ್, ಸರ್.
ಯಾಕೋ, ಏನಾತ?
ಸರ್, BE ಆಫೀಸಿಂದ ಸಾಹೇಬ್ರು ಬರಕತ್ತಾರಿ ಸರ್. ಸಾಹೇಬ್ರು ಬರಕತ್ತಾರಿ.
ಏನೇ? ಅಯ್ಯೋ, ಸಾಹೇಬ್ರು ಬರಕತ್ತಾರ. ತೂ ತು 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 ತು, ಈ ಹುಡುಗಿ ಮೊದಲು ಕಳ್ಸು, ಹೊರಗೆ ಕಳ್ಸೋ ಇದನ್ನ ಹುಡುಗಿನೇ.
ಹ್ಞೂ ರೀ ಸರ್. ಅಯ್ಯೋ, ಬಂದೇ ಬಿಟ್ರಿ.
ಯಾಕೋ, ಏನಾತೋ ಪ್ಯೂನ?
ನಮಸ್ಕಾರ ಸರ್. ಏನಿಲ್ರಿ ಸರ್, ಏನಿಲ್ರಿ.
ನಮಸ್ಕಾರ ರೀ ಸರ್.
ಹಾ, ನಮಸ್ಕಾರ ರೀ, ನಮಸ್ಕಾರ ರೀ.
ನಮಸ್ಕಾರ ರೀ, ನಮಸ್ಕಾರ ರೀ. ಅಂದಂಗ ಈ ಮಗು ಯಾರ್ದ?
ಐ, ನನ್ ಜೊತೆ ಆಟ ಆಡಕ ಮತ್ತ್ ಇಬ್ರು ಅಜ್ಜಾರ್ ಬಂದ್ರೆ. ಎಲ್ಲಾ ಅಜ್ಜಗಳ ಜೊತೆ ನಾನು ಬಾಲ್ ಆಟ ಆಡ್ತೀನಿ. <laughs>
ರೀ ಪ್ರಿನ್ಸಿಪಲ್, ಏನ್ರಿ ಇದು? ಅದ ಸಾರಿ ಸರ್, ಅದ ಸ್ಟೂಡೆಂಟ್, ಒಬ್ಬ ಸ್ಟೂಡೆಂಟ್ ಅವರ ತಂಗಿ ಮಿಸ್ ಆಗಿ ಬಂದ್ಬಿಟ್ಟೈತ್ರಿ ಒಳಗೆ ಈ ಹುಡುಗಿ. ಅದನ್ನ ಹೊರಗೆ ಕಳಿಸ್ತೈತಲ್ರಿ ಸರ್. ಏನು, ಮಿಸ್ ಆಗಿ ಒಳಗೆ ಬಂದಾಳ? ಆಫೀಸ್ ರೂಮ್ ತನ ಬಂದಾಳ? ನೀವೇನ್ ಮಾಡಾಕತ್ತಿದ್ರಿ? ನಾಚಿಕೆ ಬರಂಗಿಲ್ಲ ನಿಮ್ಗೆ ಹೇಳಕ? ಪ್ಯೂನ್ ಅದಾನ, ನೀವ್ ಅದಿರಿ, ಆದ್ರೂ ಒಳಗೆ ಹೆಂಗ್ ಬಂತಿ ಹುಡುಗಿ? ಅದು ಬಾಲ್ ತಗೊಂಡ್ ಆಟ ಆಡ್ಕೊಂತ ಬಂದತನ ಈ ಹುಡುಗಿ ಒಳಗೆ. ಅಲ್ಲಿ ತನ ನೀವೇನ್ ಮಾಡಾಕತ್ತಿದ್ರಿ?
ಅದೇ ಅದೇ ಅಜ್ಜ, ಈ ಅಜ್ಜ ಐತಲ್ಲ, ನಿದ್ದಿ ಮಾಡಾಕತ್ತಿದ್ರು ಮಸ್ತ್ ಗೊರಕೆ ಹೊಡ್ಕೊಂತ. ಆಮೇಲೆ ಈ ಅಣ್ಣ ಅದನಲ್ಲ, ಹೊರಗೆ ಕುರ್ಚಿ ಮ್ಯಾಗ ಕುಂತ ನಾ ಡ್ರೈವರ ಅಂತ ಹೇಳಿ ಹಾಡು ಮೊಬೈಲ್ನ ಹಾಕೊಂಡು ಡ್ಯಾನ್ಸ್ ಹೊಡ್ಕೊಂತ ಕುಂತಿದ್ದ. ನಾ ಹಗೇರ್ಕ ಬಂದ್ಬಿಟ್ಟೆ ಒಳಗೆ.
ಏನು, ನಿದ್ದೆ ಮಾಡಾಕತ್ತಿದ್ರ ನೀವು? ರೀ ಪ್ರಿನ್ಸಿಪಲ್, ಬುದ್ಧಿ ಗಿದ್ದಿ ಐತನ ಇಲ್ರಿ ನಿಮ್ಗೆ? ಮತ್ ಇವ ಪ್ಯೂನ್ ಹಾಡ ಹಚ್ಕೊಂಡ್ ಕುಂತಿದ್ನ ಹೊರಗೆ. ತೂ ತು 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 ತು, ಏನ ಬೇಜವಾಬ್ದಾರಿ ಇದೆಯೋ ಮರೆ ನೀನು? ಆ ಅಲ್ಲೋ, ಅದು ಬೇರೆ ನಾ ಡ್ರೈವರ ಓ ನೀ ನನ್ನ ಲವ್ವರ ಹೇ ಹೇ, ಆ ಹಾಡ ಹಚ್ಕೊಂಡ್ ಕುಂತಿದ್ಯಾ?
ಸರ್ ಸರ್, ಆ ಹಾಡು ನಿಮ್ಗೆ ಗೊತ್ತೈತೇನ್ರಿ?
ಯಾರಿಗ್ ಗೊತ್ತಿಲ್ಲೋ, ಎಲ್ಲ ಕಡೆ ಫೇಮಸ್ ಆಗೈತ ಆ ಹಾಡ.
<laughs> ಫೇಮಸ್ ಆಗೈತದಲ್ರಿ ಸರ್. ಸರ್, ಅದಕ್ಕೆ ಕೇಳಿಸ್ಕೊಂತ ಕುಂತಿದ್ದೆ ರೀ ಸರ್. <laughs> ಭಾರಿ ಚಂದೈತ್ರಿ ಹಾಡು. <laughs>
ಅಣ್ಣ, ಅದನ್ನ ಇನ್ನೊಮ್ಮೆ ಹಾಡ್ ಹಾಡನ್ನ, ಡ್ಯಾನ್ಸ್ ಮಾಡುವಂತಿ.
ಅಪ್ಪಿ, ನಿನಗೆ ಭಾಳ ಇಷ್ಟ ಆತನ ಹಾಡು?
ಹ್ಞೂ ಅಣ್ಣ.
ಹಾ, ಈಗ ಹಾಡ್ತೀನಿ ನೋಡಿ. ನಾ ಡ್ರೈವರ ನಿನ್ನ ಲವ್ವರ ಹೇ ಹೇ, ನಾ ಡ್ರೈವರ ನಿನ್ನ ಲವ್ವರ, ಆ ಗೆಳ ದೂರ, ಆ ಗೆಳ ದೂರ.
ಓಯ್, ಬಾಯ್ ಮತ್ತೆ.